ಹಾಗಾದರೆ ಭೈರವ ತಂತ್ರ ಉಪಾಸನೆ ಮಾಡ್ತಾರೆ. ಮೊನ್ನೆ ಬಂದ್ರಲ್ಲ ಅಘೋರಿಗಳೆಲ್ಲ ಹೋಗಿ ಹೋಗಿ ನಮಸ್ಕಾರ ಮಾಡ್ತಿದ್ರಲ್ಲ, ಅಘೋರಿಗಳೆಂತ ತಿನ್ನದಂತೆ? First step of knowledge, I am the body. ಅವ ಕರ್ಮ ಮಾಡ್ತಾನೆ.
ಹ್ಮ್
ನೆಕ್ಸ್ಟು ಜ್ಞಾನ, I am the soul.
Soul.
Next ಇದೆರಡೂ ಅಲ್ಲ ನಾನು. ಕಾರಣ ಏನು? ಸೂರ್ಯನ ಬೆಳಕಿಲ್ಲದ ಆಹಾರ ಫರ್ಮೆಂಟ್ ಆಗಿರೋದು ತಿನ್ನಬೇಡಿ. ಆವಾಗ ಫ್ರಿಡ್ಜ್ ಇರಲಿಲ್ಲ.
ಹ್ಮ್
ಅದು ಹಿಂದಿನವರು ಹೇಳ್ತಾ ಇದ್ರು, ಅದು ತಿನ್ನುವ ಯೋಗ್ಯ ಅಲ್ಲ, ಹಾಳಾಗಿರುತ್ತಲ್ವ, ಫಂಗಸ್ ಬರ್ತದೆ. ಸ್ವಲ್ಪ ದಿನ ಅಘೋರಿಗಳು ದೊಡ್ಡವರು, ಸ್ವಲ್ಪ ದಿನ ವೈಷ್ಣವರು ದೊಡ್ಡವರು, ಸ್ವಲ್ಪ ದಿನ ಶೈವ, ಎಲ್ಲರೂ ದೊಡ್ಡವರೇ ಅವರ ನಾಲೆಡ್ಜಿಂದ. ಹಾಗೆ ನೋಡೋದು ಕಲೀರಿ ಬ್ರಾಡಾಗಿ ಸ್ವಲ್ಪ. ಆಚಾರ್ಯತ್ರಯರು ದಕ್ಷಿಣದ ಕಡೆಗೆ ಮೂರು ಸನ್ಯಾಸವನ್ನು ಹೇಳಿದರು ಅಲ್ವಾ. ವೈಷ್ಣವಿ ಸನ್ಯಾಸವನ್ನು ಮಧ್ವಾಚಾರ್ಯರು ಹೇಳಿದರು, ಶೈವ ಸನ್ಯಾಸವನ್ನು ಶಂಕರಾಚಾರ್ಯರು ಹೇಳಿದರು. ಶೈವ ಅಂತನೂ ಹೇಳಲ್ಲ, ಶಂಕರಾಚಾರ್ಯರೆಲ್ಲವನ್ನು ಸಮಾನವಾಗಿ ನೋಡಿದರು. ನಂಗೆ ಗೊತ್ತಿದ್ದಂಗೆ ಹರಿಹರನನ್ನು ಭೇದ ಅಂತ ಹೇಳಲಿಲ್ಲ ಅವರು. ರಾಮಾನುಜರು ಅಮಲಾಭಕ್ತಿ ಅದ್ವೈತ ವಿಶಿಷ್ಟ ಅದ್ವೈತವನ್ನು ಇನ್ನೂ ಹೇಳಬೇಕಾ, ಈ ಚಾಕ್ಲೇಟು ನಾನು, ಇದು ದ್ವೈತ, ಇದನ್ನು ಮಧ್ವಾಚಾರ್ಯರು ಹೇಳಿ. ಚಾಕ್ಲೇಟ್ ಸ್ವಲ್ಪ ನಾಲಿಗೆಗಿಟ್ಟೆ, ಚಾಕ್ಲೇಟ್ ಅಸ್ತಿತ್ವ ಇದೆ ಅಲ್ಲ, ಐಡೆಂಟಿಟಿ ಇದೆ chocolate, but it is giving taste, so ಅದು ವಿಶಿಷ್ಟ ಅದ್ವೈತ. ಆ ಚಾಕ್ಲೇಟ್ ಒಳಗೆ ಗಂಟ್ಲಿಂದ ಕೆಳಗೆ ಹೋಯ್ತು, ರುಚಿ ಇಲ್ಲ ಆಯಿತು, ನಿನ್ನೊಳಗೆ ಒಂದಾಯ್ತು ಅದ್ವೈತ. ನೀನೂ ಇಲ್ಲ, ಚಾಕ್ಲೇಟು ಇಲ್ಲ. ಇದು ಬುದ್ಧ ಹೇಳಿದ ಪರಮಶೂನ್ಯ. ಯಾವ ನಾಲೆಡ್ಜ್ ಕೆಟ್ಟದಂತೆ? ಬುದ್ಧಿಸಮಲ್ಲಿ ಏನು ಕೊಡ್ತಾರೆ ಸ್ವೀಕಾರ ಮಾಡಬೇಕು. ವಿಷ ಹಾಕಿದ್ರು ಸ್ವೀಕಾರ ಮಾಡಬೇಕು, ಮಾಂಸ ಹಾಕಿದ್ರು ಸ್ವೀಕಾರ. ನೋಡಿ, ಬೌದ್ಧರು ಹೋಗ್ತಿರ್ತಾರಲ್ಲ ಶ್ರೀಲಂಕಾದಲ್ಲಿ, ಅವರಿಗೊಬ್ಬರೊಬ್ಬರು ಮೀನು ಎಲ್ಲ ಹಾಕ್ತಿರ್ತಾರೆ. ಹಾಗಾದರೆ ಸನ್ಯಾಸ ಆಹಾರಕ್ಕೆ ಸಂಬಂಧಪಟ್ಟಿದೆಯಾ? ಅಲ್ಲ. ನಾನು ಕೇಳೋದು ಸನ್ಯಾಸ ಆಹಾರಕ್ಕೆ ಸಂಬಂಧ. ಆಗ ಬುದ್ಧ ಬೌದ್ಧರಿಗೆ ಯಾರಿಗೂ ಜ್ಞಾನ ಆಗಬಾರ್ದು ಹಾಗಾದರೆ.
ಕರೆಕ್ಟ್.
ಹಾಗಾದರೆ ಭೈರವ ತಂತ್ರ ಉಪಾಸನೆ ಮಾಡ್ತಾರೆ. ಮೊನ್ನೆ ಬಂದ್ರಲ್ಲ ಅಘೋರಿಗಳೆಲ್ಲ ಹೋಗಿ ಹೋಗಿ ನಮಸ್ಕಾರ ಮಾಡ್ತಿದ್ರಲ್ಲ, ಅಘೋರಿಗಳೆಂತ ತಿನ್ನದಂತೆ? ಮೈಗೆ ಹಚ್ಕೊಳ್ಳೋದೇನು ಶವಭಸ್ಮ. ಇವನಿಗೆ ಸ್ಮಶಾನಕ್ಕೆ ಹೋದರೆ ಈಚೆ ಸೂತ್ಕ, ಅಲ್ಲೋಗಿ ನಮಸ್ಕಾರ ಮಾಡಿದ್ಯಾಕೆ? ಹಚ್ಕೊಂಡಿರ್ಲಿಲ್ಲ ಅಂತ ಮೈ ಮೇಲೆ ಅವನು. ಭಂಗಿ ಸೇರ್ತಾರಲ್ಲ ಅವರು, ಅದನ್ನು ಸಿದ್ಧಪತ್ರೆ ಅಂತೀರಿ, ಅವರಿಗೆ ನಾಲೆಡ್ಜ್ ಇಲ್ವಾ? ಯಾವ ಮಟ್ಟದ ಕಾಸ್ಮಿಕ್ ಇರುತ್ತೆ ಅಘೋರಿಗಳ ಹತ್ರ? ಡ್ರೆಸ್ಸಿಂದ ಅಲೆ ಅಳಿತೀರಂತ ಹೋಗಿ ಅವರನ್ನು. ಒಂದಿಷ್ಟು ಜನ ಸ್ನಾನವೇ ಮಾಡಲ್ಲ, ಮೈಲಿಗೆ ಆಯ್ತಲ್ಲ ನಮ್ಮ ಒಂದು ಲೆಕ್ಕದಲ್ಲಿ ಹಾಕಿದರೆ. ಅದಕ್ಕೆ ದಿಕ್ಕನ್ನು ಅಂಬರ ಮಾಡಿದವನೇನು? ಹಾಂ, I am not the body ಅಂಥೇಳಿ ನಾಲೆಡ್ಜ್ ಇದ್ದವ. ಅದು ಯಾವ ಪಂಥ ಆದರೂ ಅವನು ಗುರುವೇ. First step of knowledge, I am the body. ಅವ ಕರ್ಮ ಮಾಡ್ತಾನೆ.
ಹ್ಮ್
ನೆಕ್ಸ್ಟು ಜ್ಞಾನ, I am the soul.
Soul.
Next ಇದೆರಡೂ ಅಲ್ಲ ನಾನು. ಹಾಗಾದರೆ ನೀನು ಯಾರು? ನಾನು ಪೂರ್ಣ, I am the infinite. ನೀನು ಹೇಳಿದ ಆ ದೊಡ್ಡ ಶಬ್ದ ಇತ್ತಲ್ಲ ಅವಧೂತ, ಅದಕ್ಕೆ ಸಂಬಂಧಪಟ್ಟ.
When you become infinite, you having all the knowledge, but you don't say I am having the knowledge. ಅಲ್ಲಿ ಈಗೋ ಇರೋದಿಲ್ಲ. ನೀನು ಹೇಳಿದೆಲ್ಲ ಗುರುಗಳು ಅನ್ನೋ ಶಬ್ದ, ನಮಸ್ತೆ ಗುರು, ಅದು ಯೂನಿವರ್ಸಿಗೆ, ನಂಗಲ್ಲ.
ಹ್ಮ್ ಹ್ಮ್
ಆ ನಾಲೆಡ್ಜ್ ಉಂಟಷ್ಟೆ ನನಗೆ.
guruji.
ಎಲ್ಲ ಗುರುಗಳು, ನಾನು ಒಂದು ಮೈನ್ ಇಂಪ್ಯಾಕ್ಟ್ ಮಾಡಿದ ಗುರುಗಳಲ್ಲಿ ವೆಂಕಟಾಚಲ ಅವಧೂತರಾಗಲಿ, ಚಂದ್ರಶೇಖರ ಭಾರತಿಗಳಾಗಲಿ, ಗಾಂಧೀಜಿಯ ಎಥಿಕ್ಸ್ ಆಗಲಿ, I selected ಫಿಸಿಕ್ಸಿಗೊಬ್ಬರು ಲೆಕ್ಚರ್, ಕೆಮಿಸ್ಟ್ರಿಗೊಬ್ಬರು ಲೆಕ್ಚರ್.
ಹ್ಮ್ ನೈಸ್.
ಮೊನ್ನೆ ಹೇಳಿದ್ವಿ, ಐದು ಗುರುಗಳನ್ನು ಹೆಂಗೆ ಗುರುಗಳಂತ ಒಪ್ತೀರಿ ಅಂತ. ಅಣ್ಣ ನೀನು ಪಿ ಯು ಸಿಗೆ ಸೇರ್ತಿ, ಪ್ರಿನ್ಸಿಪಾಲ್ ಒಬ್ಬ ಇದ್ದಾನೆ ಅದಕ್ಕೆ, ಬಯಾಲಜಿಗೊಬ್ಬ ಪಾಠ ಮಾಡ್ಲಿಕ್ಕೆ ಬರ್ತಾನೆ, ಕೆಮಿಸ್ಟ್ರಿಗೊಬ್ಬ ಪಾಠ ಮಾಡೋಕ್ಕೆ ಬರ್ತಾನೆ, ಒಬ್ಬ ಪಿ ಟಿ ಮಾಸ್ಟ್ರು ಬರ್ತಾನೆ.
ಹ್ಮ್ ಹ್ಮ್
ಈ ಎಲ್ಲ ಸೇರಿ ಅಲ್ಲ ನಿಂದು ಪಿ ಯು ಸಿ, ಇದರಲ್ಲಿ ಒಂದು ಫೇಲ್ ಆದರೂ ಮ ಅವನು ಪಿ ಯು ಡಮಾರ್ ಅಂತ ಹೇಳು, ಸೀಟ್ ಕೊಡ್ತಾರಂತ ಅವನಿಗೆ ನೆಕ್ಸ್ಟ್ ಕಾಲೇಜಿಗೆ.
ಫೇಲ್ ಚಾನ್ಸೇ ಇಲ್ಲ.
ನನಗೂ ಆ ಐದು ಸಬ್ಜೆಕ್ಟಿಗೆ ಐದು ಗುರುಗಳಿದ್ದರು. ಸಕ್ಕರೆಪಟ್ಟಣದವರ ಹತ್ರ ಹೇಗೆ ಬದುಕಬೇಕು ಕಲಿತೆ. ಚಂದ್ರಶೇಖರ ಭಾರತಿಗಳ ಹತ್ರ ಒಬ್ಬ ಪೀಠಾಧಿಪತಿಯಾಗಿ ಎಲ್ಲ ತ್ಯಾಗ ಮಾಡಿ ಹೇಗೆ ಧ್ಯಾನ ಮಾಡೋದು ಕಲಿತೆ.
ಹ್ಮ್
ಶೃಂಗೇರಿ ಪೀಠದ ಪೀಠಾಧಿಪತಿಗಳು ಎಂಥ ದೊಡ್ಡ ಡೈನಾಸ್ಟಿ ಅಲ್ವಾ. ನಾವೊಂದು ಮನೆ ಬಿಟ್ಟರೆ ಅಯ್ಯೋ ತ್ಯಾಗ ಮಾಡಿದೆ ಅಂತ. ನಮ್ಮದು ಕಾಶಿಲಿ ಬದನೆಕಾಯಿ ಬಿಟ್ಟೆ ಗೊತ್ತಾ ಅಂತ. ಬದನೆಕಾಯಿ ಮಂಗ ತಿಂತಿರ್ಲಿಲ್ಲ, ಅದಕ್ಕೆ ಬಿಟ್ಟೆ. ಈ ನಿನ್ನೆ ವಸ್ತು ಯಾವುದು ಉಪಯೋಗಿಸ್ಬಾರ್ದು ಅಂತಿದೆ. ಹ್ಞೂ ಕಾರಣ ಏನು?
ಹ್ಮ್
ಸೂರ್ಯನ ಬೆಳಕಿಲ್ಲದ ಆಹಾರ ಫರ್ಮೆಂಟ್ ಆಗಿರೋದು ತಿನ್ನಬೇಡಿ. ಆವಾಗ ಫ್ರಿಡ್ಜ್ ಇರಲಿಲ್ಲ.
ಹ್ಮ್
ಅದು ಹಿಂದಿನವರು ಹೇಳ್ತಾ ಇದ್ರು, ಅದು ತಿನ್ನುವ ಯೋಗ್ಯ ಅಲ್ಲ, ಹಾಳಾಗಿರುತ್ತಲ್ವ, ಫಂಗಸ್ ಬರ್ತದೆ. ಈಗ ಫ್ರಿಡ್ಜ್ ಇದೆ, ಈಗ ಒಂದು ವಾರ ಇಡೀ ಉಪಯೋಗಿಸ್ತಾರೆ.
ಹ್ಮ್
ನಿನ್ನೆದು ಎಸೆಯೋದು ಅಂತಾದರೆ ಫಸ್ಟ್ ನಿನ್ನೆದು ಯಾರು ಹಳೆಯ ವಸ್ತುಗಳು ಎಸಿಬೇಕು. ನಮ್ಮಲ್ಲಿ ಒಂದು ಏನು ಹೇಳಲ್ಲ, we don't know the what the logic.
ಹ್ಮ್
ಸ್ವಲ್ಪ ದಿನ ಅಘೋರಿಗಳು ದೊಡ್ಡವರು, ಸ್ವಲ್ಪ ದಿನ ವೈಷ್ಣವರು ದೊಡ್ಡವರು, ಸ್ವಲ್ಪ ದಿನ ಶೈವ, ಎಲ್ಲರೂ ದೊಡ್ಡವರೇ ಅವರ ನಾಲೆಡ್ಜ್. ಹಾಗೆ ನೋಡೋದು ಕಲೀರಿ, ಬ್ರಾಡಾಗಿ ಸ್ವಲ್ಪ. ಮತಭೇದ ಧರ್ಮಭೇದ ಹೋಗುತ್ತೆ. ಹಾಂ, ಎಲ್ಲ ಧರ್ಮದಲ್ಲೂ ಕೆಟ್ಟವರಿದ್ದಾರೆ, ಹಾಗಂತ ಧರ್ಮ ಗ್ರಂಥ ಕೆಟ್ಟದಲ್ಲ. ಇವನು ಓದಿದ್ದು ಇವನು ತಪ್ಪು. ಎಲ್ಲರೂ ರಕ್ತ ಕೊಟ್ಟಿದ್ದು ರಕ್ತ ಬ್ಲಡ್ ಬ್ಯಾಂಕಲ್ಲಿ ಇದೆಯಲ್ಲ, ಗೊತ್ತಂತ ಇವರಿಗಿದು ಜೈನರು, ಇದು ವೈಷ್ಣವರದ್ದು, ಇದು ಬೌದ್ಧಿಸಮ್ ಅವ್ರದ್ದು ಗೊತ್ತಾ? ಬ್ಲಡ್ ಎಲ್ಲರದ್ದು ಆಗುತ್ತೆ ಹೇಳಬೇಕು ಅವಾಗ. ಇಷ್ಟು ಜ್ಯೋತಿಷ್ಶಾಸ್ತ್ರವನ್ನು ಹುಚ್ಚಿಡದೆ ಒಪ್ಪೋ ಹೆಂಗಸರು ಈಗ ಹಾರ್ಟ್ ಅಟ್ಯಾಕ್ ಆಪ್ರೇಷನ್ ಆದಾಗ ಹೇಳಬೇಕು ಡಾಕ್ಟ್ರಿಗೆ, ಇನ್ನು ರಾಹು ಕಾಲ ಮುಗಿಲಿಲ್ಲ ಡಾಕ್ಟ್ರೆ, ಒಂಚೂರು ತಡೀರಿ, ಒಂದೂವರೆ ಗಂಟೆ ಇದೆ, ಮುಗಿದ ಮೇಲೆ ಮಾಡಿ, ಅವನು ಉಳಿತಾನೆ, ಅವನ ಕಾಲ ಮುಗೀತದಲ್ಲಿ.
ಹ್ಮ್
ಮಕ್ಕಳಿಗೆ ಹೇಳಬೇಕು, ಎಕ್ಸಾಮ್ ಈಗ ಯಮಗಂಡ ಕಾಲ ನಡೀತಿದ್ದೆ, ನೀನು ಒಂದು ಗಂಟೆ ಏನೂ ಬರಿಬೇಡ, ಫೇಲ್ ಆಗ್ತಾನೆ. ನಾನು ಕೇಳಿ, use your common sense, not the intelligence.
yeah.
ಒಬ್ಬ ಮರ ಹತ್ತಿರುತ್ತೆ, ಮರ ಬೀಳ್ತಾ ಇರುತ್ತೆ, ಅವನಿಗೆ ಹೇಳಬೇಕು, ನೀನು ಅಲ್ಲೇ ಇರು, ಇಳಿಬೇಡ, ಇನ್ನು ಯಮಗಂಡ ಕಾಲ ಆಗಲಿಲ್ಲ, ಅವನ ಯಮಗಂಡ ಶುರುವಾಗುತ್ತೆ ಬಿದ್ದರೆ. ಏನು ಹೇಳ್ತಿ, ನಂಗಂತೂ ಅರ್ಥವೇ ಆಗಲ್ಲ ಇವರು ಏನಾಗಿದೆ ಜಗತ್ತಿನ.
ಶಾಪ ಕೊಡ್ತಾವ, ವರ ಕೊಡ್ತಾವ ಹಾವು? ನಂಗೆ ಇಷ್ಟ ಹೇಳ್ಬೇಕವ. ಇವನಿಗೆ ತಲೆ ಇದ್ದರೆ ಅದು ತಿನ್ನೋ ಮೊಟ್ಟೆನೋ ಏನೋ ತೊಗೊಂಡೋಗಿ ಸ್ನೇಕ್ ಪಾರ್ಕಲ್ಲಿ ಕೊಡ್ಬೋದಲ್ಲ. ಹಾವು ಕಂದಿದ್ದು ಕೊಂದಿದ್ದಕ್ಕೆ ಬೆಳ್ಳಿ ನಾಗ ಮಾಡಿ ನೀರಿಗೆ ಬಿಡುವುದೇ ಪರಿಹಾರ ಆಗಿದ್ದರೆ ಪ್ರತಿಷ್ಠೆ ಮಾಡೋದೇ ಸರಿ. ನಾಗನ ವಂಶವನ್ನು ಕೊಂದಿದ್ದೀವಿ.
ಹ್ಮ್.
ಈಗ ಯಾರೋ ಸತ್ತೋದ್ರು ಅವ್ರ ನೆಂಟರನ್ನೆಲ್ಲ ಕರೆದು ಊಟ ಹಾಕ್ತೀವ ಇಲ್ವಾ ಅವ್ರ ರಕ್ತ ಸಂಬಂಧಿಗಳನ್ನು? ಇವನಿಗೆ ಇನ್ನು ಅನ್ನ ಹಾಕೋಕ್ಕಾಗಲ್ಲ, ಏನಾದ್ರು ದೋಷ ಇದ್ದರೆ ಇವನಿಗೆ ನಾವು ನೋವು ಮಾಡಿದರೆ ಅವ್ರ ಸಂಬಂಧಿಕರು ಬಾಯಿ ಬಂದಾಗ ಬೈಕೊಂಡಿದ್ರೆ ಅದಕ್ಕೆ ತಾಂಬೂಲ ಕೊಡೋದು, ನಾಲಿಗೆಗೆ ಸಂಬಂಧಪಟ್ಟಿದ್ದು. ಇವರಿಗೆಲ್ಲ ಊಟ ಹಾಕಿ ಅವರವರ ಕ್ರಮದಲ್ಲಿ ಮಾಡ್ತಾರೆ. ಬ್ರಾಹ್ಮಣರಲ್ಲಾದರೆ ವೈದಿಕ ಅಂತಾರೆ, ವೇದೋಕ್ತವಾಗಿ ಮಾಡೋದು ವೈದಿಕ, ಅದು ಶಬ್ದದ ಅರ್ಥ. ಇನ್ನೊಂದು ಕಡೆ ನಾನ್ ವೆಜ್ ಆದರೆ ಆ ಅಜ್ಜನಿಗೆ ಎಮ್ ಸಿ ಇಷ್ಟ, ಚಿಕನ್ ಇಷ್ಟ, ಕಡುಬು ಇಷ್ಟ ಅಂತೇಳಿ ಇವೇ ತಿಂತ ಕೂತಿರ್ತಾರೆ. ಅಪ್ಪ ಇದ್ದಾಗ ಅಜ್ಜ ಇದ್ದಾಗ ಇವರು ಬ್ರ್ಯಾಂಡೆಡ್ ಕೊಡಿಸ್ಲಿಲ್ಲ, ಅಜ್ಜ ಹೋದ್ಮೇಲೆ ಮೊಮ್ಮಗ ಕೊಡಿಸಿದ್ದು ಬ್ರ್ಯಾಂಡೇ ಇರಲಿ, ಅದನ್ನು ಸಹಿಸ್ಕೊಳ್ಳುವ.